ಬರ್ತೀರಿ ಹೆಣ್ಮಕ್ಳ.
ಈಗ
ಹಾ ಹಾ ಹಿರಿಯಾರ ಕಾಲ್ಕಿರ್ತಿ ಈಗ ಗುಡ್ಯಾಗ ಒಂದ್ ಕಡಿ ತಗೊಂಡ್ಬಂದಿರ್ತಾರ.
ಈಗ ಉಳ್ಯಾವ ಒಂದ್ ಕೈಲಿ ಹಾಕೊಂಡ್ ಬರ್ತಾರ. ಇನ್ಜಿ ಚಾಪ.
ಹೌದಲ್ಲ?
ಹೌದ್ ಹೌದು.
ಅದಕ್ಕ ಇನ್ನ ಒಂದ್ ಕಾಲ್ ಹೊರಗಿರ್ತೈತಿ, ಒಂದ್ ಕಾಲ್ ಒಳಗಿರ್ತೈತಿ.
ಹಾ ಹಾ ಚಾಲು ಆತ ಇವ್ರದ.
ಸಮಾಜ ಯಾಕಡೆ ಹೊಂಟಿ ಬಿಟ್ಟೈತಿ.
ಹೌದ್ ಹೌದು.
ಡೊಳ್ಳಿನ ಹಾಡಿಕೆ ಅಂತಂದ್ರ ಸಮಾಜ ಧರ್ಮ ಜಾಗೃತಿ ಆಗಿರ್ತಕ್ಕಂತ ನುಡಿಗಳು ಇರಬೇಕು,
ಹೆಂಗ್ರಿಪ್ಪ? ಆಹಾ, ಸಮಾಜ ತಿದ್ದುವಂತ ನುಡಿಗಳು ಇರ್ಬೇಕು.
ನುಡಿಗಳು ಇರ್ಬೇಕ.
ಹೌದು.
ಹೊಳ್ಳಿ ಪುರಾಣ ಆಧಾರಬದ್ಧವಾಗಿ ಇರ್ಬೇಕ.
ಏನ್ ಮಾಡ್ಬೇಕು? ಇರ್ಬೇಕು.
ಹೌದಲ್ಲ?
ಹೌದು.
ಅದಕ್ಕ ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ಆಗ ನನ್ನ ಸಂಗೀತ ಅವ್ರು ಹೇಳಿರ, ನೀವ್ ಹೇಳಿದಂಗ ನಡ್ಕೊಂಡ್ರೆ ಹೆಣ್ಣು ಮಕ್ಕಳಿಗೆ ಯಾವುದೇ ತೊಂದ್ರಿನ ಬರಂಗಿಲ್ಲ.
ಹಾ ಹಾ ಏನತ್ರಿ?
ಗಂಡು ಮಕ್ಕಳಿಗೆ ಆತು ಹೆಣ್ಣು ಮಕ್ಕಳಿಗೆ ಆತು ಸಂಸಾರ ಸುಗಮವಾಗಿ ಸಾಗ್ತೈತಿ.
ಹೆಣ್ಣು ಮಕ್ಕಳಿಗೆ ಆತು ಸಾಗ್ತೈತಿ.
ಮತ್ ಈಗ ನಾ ಹೇಳತ್ತಲ್ಲ, ಇಂಥವ್ರಿದ್ರೆ ಹೆಂಗ್ ಸಂಸಾರ ಆಕೈತಿ?
ಅಲ್ಲೇನ್ ಸಾಕ್ತೈತ್ರಿ?
ಹೌದಲ್ಲ?
ನಡಬಾರ ಕಳಗಾಲದಿಂದ ಹೈ
ಸರ್ವರಿ ಕಲಾವಂತರು ಬಂದ್ ಹೇಳ್ತಾರ ಇದನ್ನ.
ಹೇಳ್ತಾರ ಶನಿದಾರ.
ಹೌದಲ್ಲ?
ಹೌದ್ ಹೌದು.
ಕೇಳ.
ಹೆಂಗ್ ಹೇಳ್ರಿಪ್ಪ?
ಹೆಂಡತಿ ಸಿಕ್ಕಾಳ ನನ್ನ ಗೋಳೆ ಬಾರಿ, ಐತಿ ಅಕಿದು ಸರಿ ಮಾರಿ. ಹೆಂಡತಿ ಸಿಕ್ಕಾಳ ನನ್ನ ಗೋಳೆ ಬಾರಿ, ಹೆಣ್ಣಲ್ಲ ಹೆಮ್ಮಾರಿ.
ಏ ಒದರ ತಾಳ ಮಾಮಾರಿ, ಒದರ ತಾಳ ಮಾಮಾರಿ, ಒದರ ತಾಳ ಮಾಮಾರಿ, ಕೊರಿಯ ತಾಳ ಹೆಂಡತಿ ಸಿಕ್ಕಳ ನನಗೊಳ್ಳೆ ಮಾರಿ, ಐತಿ ಮಾರಿ. ಹೆಂಡತಿ ಸಿಕ್ಕಳ ನನಗೊಳ್ಳೆ ಬಾರಿ, ಹೆಣ್ಣಲ್ಲ ಎಮ್ಮಾರಿ
ಆ ನೋಡ್ಕೊಂಡಂಗ ನೋಡಿದ್ನಿ ಆಕಿನ ಪಂಜರದಾಗಿನ ಗಿಳಿ.
ಗಿಳಿ ಮರಿ. ಓಹೋ,
ಸಂಸಾರಕ್ಕಾಗಬಾರದ ತೊಂದರೆ. ಆ ಆದರೂ ಅರುವ ಹಿಡಿಯದೆ ಇಲ್ಲದು ಇದ್ದದ್ದು ಸೇರಿ ತಾಯಿಗೆ ತಳಚೀರಿ.
ಏನ್ ಮಾಡ್ಲು?
ನಮ್ಮತ್ತಿ ಇಲ್ಲ ಸರಿ, ಆ ನಮ್ಮತ್ತಿ ಕೊಡ್ತಾಳ ಕಿರಿಕಿರಿ, ಹಿಂಗಾದ್ರ ಆಗುದಿಲ್ಲ ಸರಿ. ಏ ಹಿಂಗಾದ್ರ ಆಗುದಿಲ್ಲ ಸರಿ,
ಏ ಹಿಂಗಾದ್ರ ಆಗುದಿಲ್ಲ ಸರಿ.
ಹಿಂಗಾದ್ರ ಆಗುದಿಲ್ಲ ಸರಿ. ಮಾಡು ನಂದಾಳ ಮನಿಯ ದಾರಿ.
ಮಣಿ ಬ್ಯಾರಿ.
ಇಬ್ರಿದ್ರ ಒಬ್ಬರ ಕಡೆ ಒಬ್ರು, ಒಬ್ರಿದ್ರ ಒಬ್ಬರ ಕಡೆ ಹೋಗ್ತಾರೆ.
ಹೌದು, ನಮ್ಮಂತವ್ರ
ಮತ್ತ ಒಬ್ಬರ ಇದ್ರೆ ಏನ್ ಮಾಡುದ? ಹೆಂಡತಿ ಸಿಕ್ಕಾಳ ನನಗೊಳೆ ಬಾರಿ,
ಮಾರಿ.
ಹೆಂಡತಿ ಸಿಕ್ಕಾಳ ನನಗೊಳೆ ಬಾರಿ, ಐತಿ ತೆಗಿರಿ ಕೈ ಮಾರಿ.
ಏ ಹರಾಯಿದ ಗಂಗದ ತೆಗೆದು ಒದರ ತಾಳ ಮಾರಿ, ಒದರ ತಾಳ ಮಾರಿ, ಒದರ ತಾಳ ಮಾರಿ, ಒಡೆಯ ತಾಳ ನಾರಿ. ಹೆಂಡತಿ ಸಿಕ್ಕಳ ನನಗೊಳ್ಳೆ ಬಾರಿ, ಹೆಂಡತಿ ಸಿಕ್ಕಳ ನನಗೊಳ್ಳೆ ಬಾರಿ, ಹೆಣ್ಣಲ್ಲ ಹೆಮ್ಮಾರಿ.
ಆ ಇವರ ತಾಯಿ ಬುದ್ಧಿ ಹೇಳಿ ಹಿಡಸಲಿಲ್ಲ ದಾರಿ, ಮಾಡ್ಯಾಳೊಂದ ಪಿತೂರಿ.
ಹೇಳಿ ರೀ ರೀ.
ನೋಡಿಲ್ಲಿ, ಆಗಿನ ಕಾಲದಾಗ ಗಂಡನ ಮನಿಗೆ ನಡೀತಕ್ಕಂತ ಹೆಣ್ಣು ಮಗಳು ತಪ್ಪು ಮಾಡಿ ತವ್ರ ಮನಿಗೆ ಹೋದ್ರ
ಹೆಂಗ್ರಿಪ್ಪ? ಹೋದ್ರ ಏನ್ ಮಾಡ್ತಿದ್ರು?
ಇಳಿಸ್ತಿದ್ರ, ಹಸ್ತಿದ್ರ ಅವ್ರಿಗೆ.
ಮಾಂಡ್ ಬಾರ್ಕೊಳ ಹಚ್ತಿರತ್ತ ಮಾರುತಿ.
ತಾಯಿ ತಂದೆ ಗಂಡ ದೇವ್ರಂತ ನಡಿಬೇಕು, ಅತ್ತಿ ಮಾವನ್ ಜೋಪಾನ ಮಾಡ್ಬೇಕಂತ ಅವಾಗಿನ ಕಾಲದಾಗ ಬುದ್ಧಿ ಹೇಳ್ತಿದ್ರು ಮಕ್ಕಳಿಗೆ ತಾಯಿ ತಂದೆ.
ಹಾ ಹಾ ಹೇಳ್ತಿರ್ಲ,
ಈಗ ಅತ್ತಿಗಳು ಕೇಳಿಲ್ ಹೆಂಗ್ ಮಾಡತ್ತಾರ?
ಏನ್ ಮಾಡ್ತಾರೋ?
ಹೌದಲ್ಲ, ಹೇಳ್ತ ಕೇಳ.
ಹೌದು ಹೌದು.
ಇವರ ತಾಯಿ ಬುದ್ಧಿ ಹೇಳಿ ಹಿಡಸಲಿಲ್ಲ ದಾರಿ, ಮಾಡ್ಯಾಳೊಂದ ಪಿತೂರಿ.
ಯಾರೀ ಓರಿ.
ಆ ಗಾಳಿ ಬಿಟ್ಟಾಗ ತುರ್ಕೊಂಡ್ರ ಪಾಡಂತ, ಹೌದಲ್ಲ?
ಹೌದು ಹೌದು. ಹಾ ಹಾ ತಿಳ್ಕೊಂಡ್ರ ಪಾಡಂತ
ಗಾಳಿ ಬಿಟ್ಟಾಗ ತುರ್ಕೊಂಡ್ರ ಕಲಿಕೆ ಮಾತ ಕಲಿಸ್ಯಾರಿ, ಮಗಳ ಮನಸ್ಸ ಕೆಡಿಸಾಳ.
ರೇ ರೇ.
ನಿನ್ನ ಗಂಡ ಇಲ್ಲ ಸರಿ, ಆ ನಿನ್ನ ಗಂಡ ಇಲ್ಲ ಸರಿ, ಅದಾರವಾಗ ಗಂಗಾ ಗೌರಿ, ಆದಾರವಾಗ ಗಂಗಾ ಗೌರಿ,
ಅದಾರೋರಿ ಗಂಗಾ ಗೌರಿ.
ಇದು ಗದರ ಗಂಗಾ ಗೌರಿ.
ಹೌದು.
ಅದಕ್ಕೂ ಅದಾರವಾಗ ಗಂಗಾ ಗೌರಿ, ಬಿಡಬ್ಯಾಡ ಅವನಿಗೆ ತೆಗಿಬೇಕ ಗೋರಿ.
ಗೋರಿ ಹೆಂಗ್ರಿ?
ನೋಡ, ಆ ಗಂಡಗ ಗೋರಿ ತೆಗಿತಾಳ. ಆ ಮಗಳಿಗೆ ಮಗಳ ತಾಯಿಗೆ ಹೇಳ್ತಾಳ, ನನ್ನ ಅತ್ತಿ ಕಿರಿಕಿರಿ ಕೊಡ್ತಾಳ, ಗಂಡ ಸರಿ ಇರಲ್ಲ ಅಂತಲೇ ಹಂಗ ಮಾಡ್ಬೇಡಿ ಚಲೋ ತಂಗಿ ಸ ತಾಳ್ಮೆ ತಗೊಂಡ ಚಂದಂಗಿ ಬಾಳೆ ಮಾಡಂತಕ್ಕಂತ ಬುದ್ಧಿ ಮಾತ್ ತಾಯಿ ಹೇಳಿಲ್ಲ.
ಏನತ್ತ ಕೊಡ್ತಾಳು? ಹಾ ಹಾ ಬಾಳೆ ಚಂದ ಬಾಳೆ ಮಾಡ್ಕೊತ ಹೋಗತ್ ಹೇಳೋಳಿ. ಹ್ಞೂ, ಏನನ್ಲಕ್ಕಿ
ಈಗ ಗಾಯ ಬಿಟ್ಟತ್, ಈಗ ತುರ್ಕೋಬೇಕಂದ್ರ ಅದಕ್ಕೆ.
ಆಕಿ ಹಿಲಾಲ ಹೆಚ್ಚಳತ್ತ, ಕಡಿದೆ ಅಂತಂದೇಳಿ ಖಿಲಾಲ ಹೆಚ್ಚಳತ್ತ.
ಹೌದು.
ಆಕಿ ಇದಾದ ಹಚ್ಚಿ ಮಗಳ ಮಗಳ ಬಾಳೆ ಹಾಳಾಕೈತಿ ಅನ್ನೋದು ಕಬರ್ ಇಲ್ಲ ಆಕಿಗೆ.
ಹಾ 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 ಹ್ಞೂ ಚಂದ ಇರ್ಬೇಕ.
ಒಟ್ಟು ನನ್ನ ಮಗಳು ಬ್ಯಾರೆ ಇರ್ಬೇಕ. ಹೌದಲ್ಲ? ಈಗ ಚಾನ್ಸ್ ಸಿಕ್ಕತೈತೆ, ನಿನ್ನ ಗಂಡ ಸರಿ ಇಲ್ಲ, ಅವಾಗ ಗಂಗಾ ಗೌರಿ.
ಹಾ ಹಾ ಹ್ಞೂ ಹ್ಞೂ ತೆಗಿ ಗೋರಿ.
ಹೌದಲ್ಲ? ತೊಡಿ ಮ್ಯಾಲ ಪಾರ್ವತಿ, ತಲಿ ಮ್ಯಾಲ ಗಂಗಾ, ಚಲೋ ಇಲ್ಲ ಅವ ಪರಮಾತ್ಮ ಬಿಡಿಬ್ಯಾಳ ಅವನು ತಗಿ ಗೋರಿ ಅಂತ ಆಕೆ.
ಹಾ ಹಾ ಗಂಗಾ ಹ್ಞೂ ಹಾ ಚಲೋ ಮಾಡಿ ಹಾದೇವ.
ಗಂಡನ ಮಣ್ಣು ಕೊಟ್ಟ.
ಹಾ ಮಣ್ಣು ಕೊಟ್ಟು ಹೆಡಿಗೆ ಹೆಡಿ ಬಡ್ಕೋರು.
ಹೌದಲ್ಲ?
ಹೌದು.
ಅದಕ್ಕೆ ಹಿಂಗಾಕತ್ ಇಂಥ ಹೆಣ್ಮಕ್ಳು ಇರ್ತಾರೆ.
ಹಾ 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 ಹಾ
ಹೌದಲ್ಲ? ಅದಕ್ಕೆ ಸರದೋಡಿ ಕಲಾವಂತರು ಇದಕ್ಕೆ ಬಂದು ಮುಂದೆ ಏನ್ ಹೇಳ್ತಾರ ನೋಡೋಣ.
ನೋಡಲ್ಲ
ಅತ್ತಿ ಹಂಗ ಹೇಳ್ಬೇಕಾದ್ರ ಅದಕ್ಕೂ ಒಂದು ಕಾರಣ ಐತೆ.
ಹೆಂಗ್ರಿಪ್ಪ? ಹಾ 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 ಹೌದು.
ಹೌದಲ್ಲ? ನಿನ್ನಂಗ ಒಬ್ಬ ಗಂಡ ಮಗ ಇದ್ದವ. ಹೌದಲ್ಲ? ಒಬ್ಬ ಗಂಡ ಮಗ ಇದ್ದ ಹಾಡ್ಕೋತ ಟೈಮ್ ದೂರ ಜಗ್ತೈತೆ.
ಹಾ ಹಾ
ನಮ್ ಹಾರ ಎಲ್ಲಾರು ಕೇಳಾರು ಪಾಯ ಕೊಡ್ನು ಸರದೋಡಿ ಕಲಾವಂತರಿಗೆ.
ಕೊಡು ಕೊಂಡ್ರಿ ಕೊಂಡ್ರಿ.
ಹೌದಲ್ಲ?
ಹೌದು.
ಅತ್ತಿ ಒಬ್ಬ ಗಂಡ ಮಗ ಇದ್ನಂಗ ಬಾ ಅವ್ರದೆಲ್ಲ ದೇಗಲ ಬಡ್ಕೊಂಡಿದ್ರು.
ಹಾ ಹಾ
ಇನ್ ಅವನು ಬಾಯ ನೀರ್ ಹಚ್ಬೇಕಂತೇಳಿ ಆ ಪ್ಲಾನ್ ಅತ್ತಿ ಮಗಳಿಗೆ ಹೇಳಿರ್ತಾ ಅವ್ವ.
ಹಾ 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 ಹೇಳ್ಯಾಳ. ಹೌದು.
ಅದಕ್ಕ ಅದ ಇದು ಮಾಂಡ ಹೆಂಡತಿ ತಿಳಿದಿಲ್ಲ ಅದ.
ಹಾ ಹಾ ತಿಳಿದಿಲ್ಲ ಈಕಿಗೆ.
ಹೌದಾ? ನಮ್ ಯವ್ ನಮ್ಮ ಅವ್ವ ಹೇಳುದ ಕರೇನ ಐತಂದ್ರಿಕೆ.
ಹೌದು ಗೋರಿ. ಹಾ ಹಾ ಹ್ಞೂ ಚಲೋ. ಈಗ
ಹಿಂಗಾದ್ರ ಸಂಸಾರ ಸರಿ ಆಗಂಗಿಲ್ಲ.
ಈ ಕುಣಿಯಾಕ ತಾಕ್ ತಾಕ್ ಅಂತ ಹೇಳಿ.
ಹೌದಾ?
ಹೌದು.
ಅದಕ್ಕೆ ಇಂಥ ಸಂಸಾರ ಮಾಡಬಾರ್ದ.
ಮಾಡಬ್ಯಾಡ್ರಿ.
ಪತಿ ಪರಮಾತ್ಮ ಅಂತ ನಡಿಬೇಕಂತಕ್ಕಂಥ ಮಾತ ಇಟ್ಕೊಂಡ ಕೇಳವನ್ನ ನೋಡಿ.
ಹೇಳಿ. ಹಾ ಹೇಳ್ರಿಪ್ಪ.
ಹೌದಲ್ಲ?
ಹೌದು.
ಇವರ ತಾಯಿ ಬುದ್ಧಿ ಹೇಳಿ ಹಿಡಸಲಿಲ್ಲೋ ದಾರಿ ಮಾಡ್ಯಾಳೊಂದ ಪಿತೂರಿ.
ಹರಿ ತೋರಿ.
ಆ ಗಾಳಿ ಬಿಟ್ಟಾಗ ತೂರ್ತಂದ್ರ ಕಾಡಂತ ಆ ಕಲಿಕೆ ಮಾತ ಕಲಿಸ್ಯಾರಿ ಮಗಳ ಮನಸ್ಸ ಕೆಡಿಸ್ಯಾಳರಿ.
ಹಾ ಏನಾತು? ಚಾಳರಿ ಹರಿ.
ನಿಮ್ಮ ಶಂಕರ ಇಲ್ಲ ಸರಿ ಅದಾರವದ ಗಂಗಾ ಗೌರಿ ಆಧಾರವಿಗೆ ಗಂಗಾ ಗೌರಿ
ಏ ಆಧಾರವಾಗ ಗಂಗಾ ಗೌರಿ
ಆಧಾರವದ ಗಂಗಾ ಗೌರಿ ತಗಿಯಂಗಳ ಅವನಿಗೆ
ಬೋರಿ. ಹೌದು.
ಹೆಂಡತಿ ಸಿಕ್ಕಳ ನನಗೊಳೆ ಬಾರಿ ಹೆಣ್ಣಲ್ಲ ಹೆಮ್ಮಾರಿ. ಹೆಂಡತಿ ಸಿಕ್ಕಳ ನನಗೊಳೆ ಬಾರಿ ಐತಿ ಅಕಿಲು ಕರಿ ಮಾರಿ.
ಏ ಕರೆ ನಡೆಯವ್ರಿಗೆ ಕಾಲ ಇಲ್ಲ. ಆ ಕಠಿಣ ಕಾಲ ನಡೆಯುವುದು ಮುಕ್ಕಿಲ, ಸುಳ್ಳಿಗೆ ಸುಖವಿಲ್ಲ, ಜನದ ಬೆಲೆಯಲ್ಲ, ಸತ್ಯಕ್ಕೆ ಸಾವೇ ಇಲ್ಲ, ಜನದನ ನಂಬುವುದಿಲ್ಲ.
ಆ ಗೋಕಾಕ ತಾಲೂಕ ಕೌಜಲ್ಲಿಗೂರ ಜಗದ ಹೊಳಿತು
ಜೈ ಬೇರೆ ಜೈ ಬೇರೆ.
ಜಗದ ಹೊಳಿತು.